ಇದು ನಮ್ಮಲ್ಲಿ ಉಮೇಶ್ವರ್ ಅಂತೇಳಿ ಹೋದ ವಾರದಲ್ಲಿ ಕುದುರೆಗುಂಡಿಯಲ್ಲಿ ಒಬ್ಬರು ತೀರೋದ್ರು, ಆನೆ ಕೊಂದಾಕಿತ್ತು. ಇದು ಎರಡನೇ ಬಾರಿಗೆ ನಮ್ಮ ಮಾವರಾದ ಎಲಿಕುಂಜಿಯವರನ್ನು ಸಾಯಿಸಿದೆ. ಇದು ಪದೇ ಪದೇ ನಮ್ಮ ಊರಲ್ಲಿ ಆಗ್ತಾನೇ ಇದೆ. ಇದಕ್ಕೆ ಶಾಶ್ವತ ಶಾಶ್ವತವಾದ ಒಂದು ಪರಿಹಾರ ನಮ್ಮ ಮಾನ್ಯ ಸಚಿವರು ಇದಕ್ಕೆ ಕಣ್ಣು ಕಾಣಲೇಬೇಕು. ಹೋದ ಸರಿ ಇಲ್ಲಿ ಬಂದಾಗ ಇದಕ್ಕೊಂದು ಪರಿಹಾರ ಮಾಡ್ತೀವಿ, ಈ ರೈಲ್ವೆ ಬ್ರಿಡ್ಜ್ ಮಾಡ್ತೀವಿ ಅಂತ ಹೇಳಿದ್ರು. ಆದರೂ ಇದು ಅದಕ್ಕೆ ಇದು ಮುನ್ನೋಟ ಇದ್ರ ಮಾಡಲಿಲ್ಲ, ಕಾಣಲಿಲ್ಲ, ಮಾಡಲೂ ಇಲ್ಲ. ಇದು ಹಿಂಗೆ ಹೋಗ್ತಾ ಇದ್ದರೆ ದಿನಕ್ಕೆ ವಾರಕ್ಕೆ ಈಗ ವಾರಕ್ಕೆ ಎರಡಾಯಿತು, ಇನ್ನು ತಿಂಗಳಿಗೆ ನಾಲ್ಕು ಐದು ಆಗ್ತಾನೆ ಇರ್ತವೆ. ಆನೆಗಳಿಗೆ ಆನೆಗಳು ಜನಗಳನ್ನು ಲೂಟಿ ಮಾಡೋಕೆ ಮಾಡಿ ಸುಮಾರು ಸಾರಿ ಆಯಿತು. ಬಂದು ಬಂದಾಗೆಲ್ಲ ಬಂದು ಸತ್ತಾಗೆಲ್ಲ ಬಂದು ಹದಿನೈದು ಸ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಕೊಡ್ತೀವಿ ಅನ್ನೋದು ದುಡ್ಡಿಗೆ ದುಡ್ಡಿಗೆಲ್ಲ ಮನುಷ್ಯನ ಜೀವನಕ್ಕೆ ಜೀವಕ್ಕೆ ಅಮೂಲ್ಯ, ಜೀವ ಅಮೂಲ್ಯವಾದ್ದರಿಂದ ಜೀವಕ್ಕೆ ಬೆಲೆ ಕೊಡಿ ಅನ್ನೋದು ನಮ್ಮೆಲ್ಲರ ನಮ್ಮ ನಮ್ಮೆಲ್ಲರ ಕೂಗು. ಇದನ್ನು ಮಾನ್ಯ ಸಚಿವರು ಭಾರಿ ಗೌರವದಿಂದ ಕಾಣಬೇಕು. ಮನುಷ್ಯನ ಜೀವನ ಭಾರಿ ಅಮೂಲ್ಯವಾದ್ದರಿಂದ ನೀವು ಇದನ್ನು ಭಾರಿ ಗೌರವದಿಂದ ಕಾಣಬೇಕಂತ ನಮ್ಮಲ್ಲಿ ವಿನಂತಿ ಇದೆ. ಈ ಆನೆಗಳನ್ನು ಓಡಿಸೋದ್ರಲ್ಲಿ ಫಾರೆಸ್ಟ್ನವರು ಒಂದು ಎರಡು ಜನ ಮೂರು ಜನ ಎಲ್ಲ ಬಂದರೆ ಏನೂ ನಡೆಯೋಕ್ಕಿಲ್ಲ. ಟಾಸ್ಕ್ ಫೋರ್ಸ್ ಅಂತೇಳಿ ಆನೆ ಟಾಸ್ಕ್ ಫೋರ್ಸ್ ಅಂತ ಮಾಡಿದ್ದಾರೆ, ಅದರಿಂದ ಏನೂ ಪ್ರಯೋಜನ ಆಗ್ತಾಯಿಲ್ಲ. ಈಗ ಎನ್ ಆರ್ ಪುರದಲ್ಲಿ ಆನೆ ಬಂದರೆ ಕುದುರೆಗುಂಡಿ ಹೋಗ್ಬೇಕು, ಕುದುರೆಗುಂಡಿಯಲ್ಲಿ ಆನೆ ಬಂದರೆ ಬಾಳೆನೂರಿಗೆ ಹೋಗ್ಬೇಕು. ಒಂದು ಸಂಘ ಹಿಡ್ಕೊಂಡು ಏನಿಲ್ಲ, ಇದೊಂದು ಎರಡು ಮೂರು ಸ ಟಾಸ್ಕ್ ಫೋರ್ಸ್ ಮಾಡಿ ಜನಗಳಿಗೆ ತೊಂದರೆ ಆಗ್ದಂಗೆ ಅದಕ್ಕೆ ರೈಲ್ವೆ ಬಾರ್ಗೇಟ್ ಮಾಡಿ ಜನಗಳ ಜನಗಳು ವಸತಿ ಜಾಗಗಳನ್ನು ಉಳಿಸಿ ಬಾಕಿ ಇರೋ ಜಾಗಕ್ಕೆಲ್ಲ ಬಾರ್ಗೇಟ್ ಮಾಡಿ ಆನೆಗಳು ಕಾಡು ಪ್ರಾಣಿಗಳು ಬರದಂತೆ ರಕ್ಷಣೆ ಕೊಡಬೇಕು, ಇನ್ನೊಂದು ಜೀವ ಹಾನಿ ಆಗದಂಗೆ ಕಾಪಾಡಬೇಕು ಅಂತ ಇಲ್ಲಿ ತಮ್ಮಲ್ಲಿ ಅಮೂಲ್ಯವಾಗಿ ನಮ್ಮ ಸಚಿವರನ್ನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.
ಸರ್, ಈಗ ಘಟನೆ ಸಂಬಂಧ ಏನಾದರೂ ಶಾಸಕರಾಗಿರ್ಬೋದು ಅಥವಾ ಅಧಿಕಾರಿಗಳು ನಿಮ್ಮನ್ನು ಸಂಪರ್ಕ ಮಾಡಿದಾಗ ಏನು ಹೇಳಿದ್ರು?
ಈಗ ಆನೆಯನ್ನು ಆನೆಯನ್ನು ಆನೆಗಳು ಒಂದಲ್ಲ ಎರಡು ಮೂರು ಇದ್ದು ಈ ಸ್ಥಳದಲ್ಲಿ ಅಂತೇಳಿ ಡಿ ಡಿ ಎಫ್ ಸಾಹೇಬರು ಹೇಳಿದ್ದು ಹೇಳಿದರು. ನಾವು ಅದನ್ನು ಒಂದೆರಡು ಮೂರು ಸ್ಥಳಕ್ಕೆ ಅದನ್ನು ಇದನ್ನು ಈ ಕ ಜಾಗದಿಂದ ದೂರ ಮಾಡಲು ನಾವು ಟ್ರೈ ಮಾಡ್ತಾಯಿದ್ದೀವಿ, ನೋಡ್ತಾಯಿದ್ದೀವಿ ಅಂತ ಹೇಳಿದರು. ಅದನ್ನು ಶಾಶ್ವತ ಒಂದು ಪರಿಹಾರ ಮಾಡ್ತೀವಿ ಅಂತ ಹೇಳಿದರು. ಮೊನ್ನೆ ಕುದುರೆಗುಂಡಿಯಲ್ಲೂ ಡಿ ಎಫ್ ಸಾಹೇಬರು ಇದನ್ನೇ ಹೇಳಿದರು. ಅದರಿಂದ ಪರಿಹಾರ ಆಗತ್ತೆ ಅನ್ನೋದನ್ನಿಲ್ಲ. ಇದು ದೊಡ್ಡ ಮಟ್ಟದಲ್ಲೇ ಮಾನ್ಯ ಸಚಿವರೇ ಇದನ್ನು ಗಮನದಲ್ಲಿಟ್ಟುಕೊಂಡು ಇದಕ್ಕೆ ಶಾಶ್ವತವಾದ ಒಂದು ಪರಿಹಾರ ನಮಗೆ ಕೊಡಬೇಕು, ಮಾಡಿಕೊಡ್ಬೇಕು. ನಮ್ಮ ಮಲೆನಾಡವರ ಜೀವನ ಭಾರಿ ಹದಗೆಟ್ಟೋಗಿದೆ. ಮಳೆಯಿಂದ ಮಳೆಯಿಂದ ಹಾನಿಯಾಗಿ ಬೆಳೆಗಳೆಲ್ಲ ನಷ್ಟ ಆಗಿದೆ. ಅದಾದಮೇಲೆ ಈಗ ಈ ಆನೆ ಕಾಡು ಪ್ರಾಣಿಗಳ ಭಾರಿ ಕಾಟಗಳಾಗ್ಬಿಟ್ಟಿದೆ. ಇದನ್ನು ಮಾನ್ಯ ಸಚಿವರೇ ಇದಕ್ಕೊಂದು ಸ ತಕ್ಷಣ ಮಲೆನಾಡಿನ ಜೀವಿಗಳು, ಈಗ ಅರಣ್ಯಾಧಿಕಾರಿಗಳು ಅದು ನಾವು ಮಾಡ್ತೀವಿ ಮಾಡ್ತೀವಿ ಅಂತಾರೆ. ನಾ ಯಾವ ಅರಣ್ಯಾಧಿಕಾರಿಗಳು ರೈತ ಬೆಳೆದಿದ್ದನ್ನು ಬಿಟ್ಟರೆ ಆನೆ ಆನೆ ಹಾಲು ಕುಡಿಯೋಕ್ಕಾಗಲ್ಲ, ಹಂದಿದ ಮಾಂಸನೂ ಮಾ ಹಂದಿ ಹಾಲು ಕುಡಿದು ಯಾರೂ ಬದುಕೋಕ್ಕಾಗಲ್ಲ ಸರ್. ಈಗ ನಾವು ಈಗ ಸೊಪ್ಪು ತಿಂದು ಫಾರೆಸ್ಟ್ನವ್ರು ಬದುಕೋಕ್ಕಾಗಲ್ಲ. ರೈತರು ದುಡ್ದಿದ್ದನ್ನೇ ತಿನ್ನಬೇಕು, ರೈತರು ಏನು ಬೆಳೆದಿದೆ ಅದನ್ನೇ ತಿನ್ನಬೇಕು. ಹಾಗಾಗಿ ರೈತರ ಬಗ್ಗೆ ಭಾರಿ ಗಮನ ಹರಿಸೋದು ಭಾರಿ ಸೂಕ್ತ. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ರೈತರು ಯಾವ ಥರ ಸರ್ಕಾರ ಸರ್ಕಾರದ ಮೇಲೆ ಎದ್ದು ಬೀಳ್ತಾರೆ ಅಂತ, ಎಗರಿ ಬೀಳ್ತಾರೆ ಅಂತ ಅನ್ನೋದನ್ನು ಭಾರಿ ಸ್ಪಷ್ಟವಾಗಿ ನೋಡಬೇಕಾಗುತ್ತೆ.
ಎಷ್ಟೊತ್ತಿಗಾಗಿದ್ದು?
ಹನ್ನೊಂದುವರೆ ಎಕ್ಕಡಬೈಲಿಂದ ಆರಂಬಳ್ಳಿಗೆ ಹೋಗುವ ಮಧ್ಯದಲ್ಲಿ ಆಗಿದ್ದು ಹನ್ನೊಂದುವರೆ ಟೈಮ್.
ನಮ್ಮ ತಂದೆಯವರು.
ನಮ್ಮ
ಇಲ್ಲಿ ಜೊತೆಗಿದ್ರ?
ಜೊತೆಲಿದ್ದು ನಾವು. ಜೊತೆಲಿದ್ದಾಗ ಅವ್ರನ್ನ ಅಟ್ಯಾಕ್ ಮಾಡ್ತು. ಅಟ್ಯಾಕ್ ಮಾಡಿದಾಗ ನಾನು ಓಡೋದೆ. ಓಡೋದ್ಮೇಲೆ ಸ್ವಲ್ಪ ಬಂದು ಎಲ್ಲ ಇದು ಮಾಡಾಕಿದ್ದು.
ಆ, ಘಟನೆ ಅಂದ್ರೆ ಸ್ಥಳದಿಂದ ಎಷ್ಟು ದೂರ ದೂರ ಇದ್ರಿ ನೀವು ತಂದೆಯಿಂದ?
ಸ್ವಲ್ಪ ದೂರದಲ್ಲಿದ್ದು, ಸ್ವಲ್ಪ ದೂರದಲ್ಲಿದ್ದು.
ಹೇಗೆ ಅಂದ್ರೆ ಅದು ಸಡನ್ ಆಗಿ ಅಟ್ಯಾಕ್ ಮಾಡುತ್ತಾ ಅಥವಾ ಏನಾದ್ರು?
ಸಡನ್ ಅಟ್ಯಾಕ್ ಮಾಡ್ತು.
ಹ್ಮ್ ಹ್ಮ್ ಹ್ಮ್
ಏಜ
ಈ ಹಿಂದೆ ನೀವು ಹೋದಾಗ ಯಾವಾಗ್ಲಾದ್ರು ಕಾಣಿಸಿತ್ತಾ ಆನೆ ಓಡಾಡ್ತಾ ನೀವು?
ಯಾವಾಗ? ಇವಾಗ ನೀನು ಇವತ್ತು ಹೋದನಾ?
ಅಲ್ಲ, ಮೊದಲು ಯಾವಾಗಲಾದ್ರು?
ಮೊದಲು ಹೋದಾಗ ಕಾಣ್ತಾಯಿತ್ತು. ನಮ್ಮೂರಲ್ಲಿ ಆನೆಗಳಿದ್ದಾವೆ ಆಲ್ರೆಡಿ.
ಹ್ಮ್
ಭಾರಿ ತೊಂದರೆ ಆಗ್ತದೆ ಕೃಷಿ, ಕೃಷಿಗೆಲ್ಲ ಭಾರಿ ತೊಂದರೆ.
ಭಾರಿ ತೊ ಭಾರಿ ತೊಂದರೆ ಆಗ್ತದೆ ಕೃಷಿಗೆ, ಭಾರಿ ತೊಂದರೆ. ನಮ್ಮಲ್ಲಿ ಆನೆಯಲ್ಲಿ ಅಲ್ಲೇ ಬೀಡ ಉಳಿದಾವೆ.
ಹ್ಮ್
ನಮ್ಮ ತಂದೆನೇ ನಮಗೆ ಆಧಾರ ಆಗಿತ್ತು ಫುಲ್ಲು. ಅವರೇ ಮುಂದೆ ನಡೆಸ್ತಾ ಇದ್ದಿದ್ದು, ಸಂಸಾರ ಫುಲ್ ನಡೆಸ್ತಾ ಇದ್ದಿದ್ದು ಅವರೇ. ಅವರೇ ನೋಡ್ಕೊತಾ ಇದ್ದು. ಮತ್ತು ಅವರೇ ಎಲ್ಲ ವ್ಯವಸಾಯದೆಲ್ಲ ಅವರೇ ಮೇಯ್ನಾಗಿ ನಡೆಸ್ತಾ ಇದ್ದಿದ್ದು.
ಓಕೆ, ಇದು ಈ ಕುರಿತಂತೆ ಏನಾದ್ರು ಅಧಿಕಾರಿಗಳಿಗೆ ಏನೋ ಸಂಪರ್ಕ ಮಾಡಿದ್ರ? ಪರಿಹಾರದ ಭರವಸೆನ ನೀಡಿದಾರಾ?
ಪ ಮಾಡಿದ್ದೀವಿ, ಸಿಗುತ್ತಾ ನೋಡು, ಭರವಸೆ ನೋಡ್ಬೇಕು ಏನಾಗುತ್ತೆ ಅಂತ.
ಕೊಡ್ತೀನಿ ಅಂತ ಹೇಳಿದರು.
ಕೊಡ್ ಕೊಡ್ತೀನಿ ಅಂತ ಹೇಳಿದ್ದಾರೆ.